ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಬಸ್ ಡಿಪೋ ರಸ್ತೆ ದುರಸ್ತಿಗೊಳಿಸುವಂತೆ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಿಗೆ ಮನವಿ. ಶಿರಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸ್ಮಶಾನ ಭೂಮಿಯಿಂದ ಬಸ್ ಡಿಪೋವರೆಗೂ ಬೀದಿ ದೀಪ ಹಾಗೂ ರಸ್ತೆ ಪಕ್ಕದ ಕಂಟಿಗಳನ್ನು ಕತ್ತರಿಸಿ ಹಾಕಬೇಕೆಂದು ಆಗ್ರಹಿಸಿ ಪಟ್ಟಣದ ಕುಂದುಕೊರತೆ ನಿವಾರಣಾ ಸಮಿತಿ ಪದಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಿದ್ದರಾಯ ಕಟ್ಟಿಮನಿಯವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಸ್ಥಳೀಯ ಕುಂದುಕೊರತೆ ಸಮಿತಿ ಕಾರ್ಯದರ್ಶಿ ಶ್ರೀನಿವಾಸ್ ಕಪಟ್ಕರ್ ಅವರು, ಪರಿಪುರದ ಸ್ಮಶಾನ ಭೂಮಿಯಿಂದ ಸಾರಿಗೆ ಇಲಾಖೆ ಬಸ್ ಡಿಪೋವರೆಗೆ ಬಸ್ ಹೋಗಲು ಹಾಗೂ ಜನರಿಗೆ ತೊಂದರೆಯಾಗಿದೆ. ಕೂಡಲೇ ಸಮಸ್ಯೆಗಳನ್ನು ಬಗೆಹರಿಸಲು ಒತ್ತಾಯಿಸಿದರು. ಬಸ್ ಡಿಪೋ ರಸ್ತೆಯಲ್ಲಿ ದೊಡ್ಡ ದೊಡ್ಡ ತೆಗ್ಗುಗಳು ಇರುವುದರಿಂದ ಬಸ್ ಹಾಗೂ ರೈತರು ಅಡ್ಡಾಡಲು ತುಂಬಾ ತೊಂದರೆಯಾಗಿದ್ದು, ಮಳೆಗಾಲದಲ್ಲಿ ವಾಹನ ಚಾಲಕರು ಹರಸಾಹಸ ಮಾಡಬೇಕಾಗುತ್ತದೆ. ಸ್ವಲ್ಪ ಯಾಮಾರಿದರೆ ಪಕ್ಕದಲ್ಲಿರುವ ಗಟಾರಕ್ಕೆ ಹೋಗುತ್ತವೆ. ಮುಖ್ಯವಾಗಿ ಸಂಜೆ ವೇಳೆ ರಸ್ತೆ ಉದ್ದಕ್ಕೂ ಕತ್ತಲೆಯಲ್ಲಿ ಹೋಗಬೇಕಾದ ಪರಿಸ್ಥಿತಿ ಇದೆ. ಈ ರಸ್ತೆಗೆ ಯಾವುದೇ ಬೆಳಕಿನ ವ್ಯವಸ್ಥೆ ಇರುವುದಿಲ್ಲ. ಅದರಲ್ಲೂ ಈ ರಸ್ತೆಯು ಕಿರಿದಾಗಿರುವುದರಿಂದ ಬಸ್ಸುಗಳು ಬಂದರೆ ರೈತರು ಪರದಾಡುವ ಪರಿಸ್ಥಿತಿ ಉಂಟಾಗುತ್ತಿದೆ. ಬೆಳೆದಿರುವ ಜಾಲಿ ಕಂಟಿಗಳನ್ನು ತೆಗೆದು ಸ್ವಚ್ಛಗೊಳಿಸಬೇಕು ಎಂದರು. ಬಸ್ ಡಿಪೋ ರಸ್ತೆ ಹಾಗೂ ಬೀದಿ ದೀಪಗಳ ಬಗ್ಗೆ ಹಲವಾರು ಬಾರಿ ಪಟ್ಟಣ ಪಂಚಾಯಿತಿ ಹಾಗೂ ಶಾಸಕರಿಗೆ ಲಿಖಿತ ಹಾಗೂ ಮೌಖಿಕ ತಿಳಿಸುತ್ತಾ ಬಂದಿದ್ದು, ಯಾವುದೇ ಕಾರ್ಯಪ್ರಗತಿಯಲ್ಲಿ ಬಂದಿಲ್ಲ. ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭೇಟಿ ನೀಡಿದ್ದಾರೆ. ಸಮಸ್ಯೆಗಳ ಬಗ್ಗೆ ಅರಿವಾಗುತ್ತಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕುಂದುಕೊರತೆ ಸಮಿತಿಯ ಅಧ್ಯಕ್ಷ ಅಕ್ಬರ್ ಯಾದಗಿರಿ, ಶ್ರೀನಿವಾಸ್ ಬಾರ್ಬರ್, ಮುನ್ನಾ ಡಾಲಾಯತ್ ಕೋಳಿವಾಡ್, ಇಮ್ತಿಯಾಜ್ ಸಿಗ್ಲಿ ಮತ್ತಿತರರು ಭಾಗಿಯಾಗಿದ್ದರು. ವೀರೇಶ್ ಕುಕರಿ, Bheem Dhwani News 7.
ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಸದರಿ ರಸ್ತೆ ಎರಡೂ ಬದಿಯ ಕಸ ಗಂಟೆಗಳು ಬೆಳೆದು ಹುಳ ಹುಪ್ಪಟೆಗಳ ಕಾಟ ಜಾಸ್ತಿ ಆಗಿರೋದ್ರಿಂದ ಡಿಪೋದ ಸಿಬ್ಬಂದಿ ರಾತ್ರಿ ಸಂಚರಿಸಲಿಕ್ಕೆ ಬಹಳ ಅಪಾಯಕಾರಿಯಾಗಿರುತ್ತಿರುತ್ತವೆ. ಆದ ಕಾರಣ ತಾವು ಈ ವಿಷಯದ ಕುರಿತು ತುರ್ತು ಮುತುವರ್ಜಿ ವಹಿಸಿ ರಸ್ತೆ ಎರಡೂ ಬದಿಯ ಬೆಳೆದಿರುವ ಕಸ ಕಡ್ಡಿಗಳನ್ನು ತೆಗೆಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.